ಕುಷ್ಟಗಿ ನಗರದ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರಾದ ಶತಾಯುಶಿ ಬಿ. ಕಿಶನ್ ರಾವ್ ಬನ್ನಿಗೋಳ್ ವಕೀಲರು ಇಂದು ಭಾನುವಾರ ದಿನಾಂಕ 3-8-2025ರಂದು ಮಧ್ಯಾಹ್ನ 2 ಗಂಟೆಗೆ ವಯೋಸಹಜದಿಂದ ನಿಧನ ಹೊಂದಿರುತ್ತಾರೆ. ಮೃತರಾದ ಹಿರಿಯರಿಗೆ ಐದು ಜನ ಗಂಡು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು ಹಾಗೂ ಮೊಮ್ಮಕ್ಕಳು ಸೇರಿದಂತೆ ಅಪಾರ ಬಂಧು ಬಳಗವನ್ನು ಅಗಲಿದ್ದಾರೆ. ಇಂದು ಸಂಜೆ 7:30ಕ್ಕೆ ಮೃತರ ಅಂತ್ಯಕ್ರಿಯೆಯು ಕುಷ್ಟಗಿ ನಗರದ ರುದ್ರಭೂಮಿಯಲ್ಲಿ ನೆರವೇರಿಸಲಾಗುವುದು ಎಂದು ಕುಟುಂಬಸ್ಥರು ತಿಳಿಸಿದ್ದಾರೆ. ಶತಾಯುಷಿ ಬಿ. ಕಿಶನ್ ರಾವ್ ವಕೀಲರ ಧರ್ಮಪತ್ನಿ ಶ್ರೀಮತಿ ರುಕ್ಮಿಣಿಬಾಯಿ ಅವರು ಇದೇ ವರ್ಷ 20-4-2025ರಂದು ನಿಧನರಾಗಿದ್ದರು. ಶ್ರೀಮತಿಯವರ ಅಗಲಿಕೆಯ ನೋವು ವಕೀಲರಿಗೆ ತುಂಬ ಬೇಜಾರಾಗಿತ್ತು. ಇಂದು ಅವರ ಅಗಲಿಕೆಯಿಂದ ನಮಗೆಲ್ಲರಿಗೂ ತುಂಬ ನೋವಾಗಿದೆ. ಹೈದರಾಬಾದ್ ವಿಮೋಚನಾ ಚಳವಳಿಯಲ್ಲಿ ಭಾಗಿಯಾಗಿದ್ದ ಹಿರಿಯ ವಕೀಲರಾದ ಬಿ. ಕಿಶನ್ ರಾವ್ ಅವರಿಗೆ ನಮ್ಮ ವಾಹಿನಿಯಿಂದ ಹಾಗೂ ಕುಷ್ಟಗಿಯ ಜನತೆಯಿಂದ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸುತ್ತಿದ್ದೇವೆ. ಮೃತರ ಆತ್ಮಕ್ಕೆ ಶಾಂತಿ ಸಿಗಲಿ, ಸದ್ಗತಿ ಪ್ರಾಪ್ತಿಯಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.